ಚಾಮುಂಡಮ್ಮಾಕೆ. ಅಣ್ಣ, ಇವ್ರೇ ಅಮ್ಮವ್ರೆ, ದೇವ್ರ ಮೂರ್ತಿ ಪ್ರತಿಯೊಂದು ಅಲಂಕಾರ ಪ್ರತಿ ವರ್ಷ ಹೋಮ ಬಾ ಇಲ್ಲಿ.
ತಾಯಿ ಒಳ್ಳೇದಾಗ್ತಾ ಇದೆ.
ಈಗ ಅಂತ ಮುಂದೆ ಇರ್ಬೇಕಣ್ಣ, ಅವ್ರಿಲ್ಲ ನಾವಣ್ಣ.
ಕರೆಕ್ಟ್.
ಬನ್ನಿ, ನಡ್ರಿ ನಡ್ರಿ, ಒಳಗ್ ನಡ್ಬಿಡ್ರಿ. ಏ ಅಣ್ಣ, ಇಲ್ಲೇ ಕೂತ್ಕೊತೀನಿ ಯಾವ ಓಕೆ ಹಂಗಾರೆ ಸರಿ, ಈಗಲೇ ಮಾಡ್ಬಿಡೋದ. ನೀವು ಪಕ್ಕದಲ್ಲಿ ಸೇರ್ಕೊಳ್ಳಿ ಹಂಗೆ.
ತಾಯಿ ಚಾಮುಂಡೇಶ್ವರಿಯ ವರ್ಧಂತಿಯ ಕಾರಣಕ್ಕಾಗಿ ಆಷಾಢ ಮಾಸದ ಎಲ್ಲ ಶುಕ್ರವಾರಗಳಲ್ಲಿ ಮತ್ತು ವರ್ಧಂತಿ ದಿನ ಎಲ್ಲ ಬಡಾವಣೆಗಳಲ್ಲಿ ಯುವಕ ತಂಡಗಳು ಚಾಮುಂಡೇಶ್ವರಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಅನ್ನದಾಸೋಹ ಮಾಡುವಂಥದ್ದು ಬಹಳ ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಜ್ಞಾನಗಂಗಾ ಶಾಲೆ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಯುವ ಮಿತ್ರರ ತಂಡ ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಚಾಮುಂಡಿ ತಾಯಿಯ ಪೂಜೆಯನ್ನ ಮಾಡ್ತಾ ಮೈಸೂರಿನ ಎಲ್ಲ ಜನತೆಗೆ ಸುಭಿಕ್ಷವಾಗಲಿ, ಈ ಸಾಲಿನಲ್ಲಿ ಹೆಚ್ಚು ಮಳೆಯಾಗಿದೆ, ಸಮೃದ್ಧಿ ಇದೆ, ಇದೇ ರೀತಿ ಸಮೃದ್ಧಿ ಸದಾಕಾಲ ಇರಲಿ, ಸರ್ವರಲ್ಲೂ ನೆಮ್ಮದಿ ಸಿಗಲಿ, ಒಳ್ಳೆಯ ರೀತಿಯಲ್ಲಿ ಬದುಕು ಸಾಗಲಿ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಯುವಕರುಗಳು ತಾವೆಲ್ಲ ಏನೆಲ್ಲ ಗಳಿಸಿರ್ತಾರೋ ಅದನ್ನ ತಾವೆಲ್ಲ ಹಾಕಿ ಈ ಅನ್ನದಾಸೋಹವನ್ನು ಸುಮಾರು ಒಂದೊಂದು ಕಡೆನೂ ಮೂರ್ ಮೂರು ನಾಲ್ಕು ನಾಲ್ಕು ಕ್ವಿಂಟಾಲ್ ಅಲ್ಲಿ ದಾಸೋಹವನ್ನು ಮಾಡಿ ಹಂಚೋದು ನೂರಾರು ಕಡೆ ನಡೀತಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಿದೀವಿ. ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರ್ತಕ್ಕಂಥ ನೋಡ್ತಿದೀವಿ. ಒಂದ್ ಕಡೆ ದೈವ ಭಕ್ತಿ ಜಾಸ್ತಿ ಆಗ್ತಿದೆ, ಒಂದ್ ಕಡೆ ದಾಸೋಹ ಪ್ರಜ್ಞೆ ಜಾಸ್ತಿ ಆಗ್ತಿದೆ. ಯಾರು ಹಸಿವಿಂದ ಇರಬಾರದು ಅಂತ ಸರ್ಕಾರದ ನಿಲುವು ಒಂದ್ ಕಡೆ ಆದ್ರೆ, ಅಷ್ಟೇ ನಿಲುವನ್ನ ಈ ಚಾಮುಂಡಿ ತಾಯಿಯ ಭಕ್ತರು ಕೂಡ ಹೊಂದ್ಕೊಂಡು ಎಲ್ಲ ವಿದ್ಯಾರ್ಥಿ ಸಮೂಹ ಎಲ್ಲರಿಗೂ ಕೂಡ ಈ ದಾಸೋಹದ ಕ್ರಮದಿಂದ ಸಮೃದ್ಧಿಯಾಗಿ ಈ ಪ್ರಸಾದ ಸಿಗುವಂಥದ್ದು, ಕೊಡುವಂತ ಪ್ರಯತ್ನವನ್ನ ಮಾಡುವಂಥದ್ದು, ಅತ್ಯಂತ ಭಕ್ತಿಯಿಂದ ಮಾಡುವಂತ ಕಾರಣಕ್ಕಾಗಿ ಅದರಲ್ಲಿ ಶುಚಿ ಮೇಂಟೈನ್ ಮಾಡುವಂಥದ್ದು, ರುಚಿ ಮೇಂಟೈನ್ ಮಾಡುವಂಥದ್ದು, ಗುಣಾತ್ಮಕವಾಗಿರ್ತಕ್ಕಂಥದ್ದು ಕೊಡುವಂಥದ್ದು, ಈ ಎಲ್ಲವನ್ನ ನಿರಂತರವಾಗಿ ಕಾಯ್ದುಕೊಂಡಂತ ಈ ಚಾಮುಂಡೇಶ್ವರಿ ಯುವಕ ಭಕ್ತ ಮಂಡಳಿಗೆ ನಾನು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಸೇವಾ ರೂಪದಲ್ಲಿ ವಾಲಂಟಿಯರ್ ಆಗಿ ಅವರವರೇ ಬಂದು ಪ್ರಸಾದ ಹಂಚಿಕೆ ಕಾರ್ಯಕ್ರಮ ಮಾಡುವಂತವರು, ಇದನ್ನ ಎಲ್ಲರಿಗೂ ಮುಟ್ಟಿಸುವಂತ ನಿಮಗೆ ಎಲ್ಲರಿಗೂ ವಿಶೇಷ ಅಭಿನಂದನೆಗಳು ಸಲ್ಲಿಸ್ತಾ, ತಾಯಿ ಚಾಮುಂಡೇಶ್ವರಿ ಈ ದೇಶದ ಎಲ್ಲ ಜನರಿಗೆ ಸಮೃದ್ಧಿ ನೀಡಲಿ, ಸಂತೋಷ ನೀಡಲಿ, ಆರೋಗ್ಯ ನೀಡಲಿ. ನಾವೆಲ್ಲರೂ ಇದೇ ರೀತಿ ಐಕ್ಯತೆಯಿಂದ ಒಟ್ಟಾಗಿ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಸಾಮರಸ್ಯದಿಂದ ಮಾಡುವಂತ ಪ್ರಯತ್ನ ಏನಾಗಿದೆಯೋ ಅದು ನಿರಂತರವಾಗಿ ಮುಂದುವರಿಲಿ. ಈ ಎಲ್ಲ ಯುವಕರಿಗೆ ಮತ್ತು ಚಾಮುಂಡೇಶ್ವರಿ ಸಂಘದವರೊಂದಿಗೆ ನಮ್ಮೆಲ್ಲರ ಸಹಕಾರ ಸದಾಕಾಲ ಇರುತ್ತೆ ಅನ್ನೋದನ್ನ ಆಶಿಸ್ತಾ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗಿಯಾಗಿದ್ದೀನಿ. ಚಾಮುಂಡಿ ತಾಯಿ ಆಶೀರ್ವಾದ ಪಡೆದಿದ್ದೀನಿ ಮತ್ತು ಮಿಕ್ಕೆಲ್ಲರ ಜೊತೆಯಲ್ಲಿ ಈ ಸಂತೋಷವನ್ನ ಹಂಚಿಕೊಂಡಿರೋದು ನನಗೂ ಕೂಡ ಸಂತೋಷ ಆಗಿದೆ. ಈ ಸಾಲಿನಲ್ಲಿ ಮೈಸೂರು ನಗರ ಸ್ವಚ್ಛತೆಯಲ್ಲಿ ಮೂರನೇ ಸರದಿಯಲ್ಲಿ ನಾವಿದ್ದೇವೆ. ಮೊದಲು ಒಂದು ಕಾಲದಲ್ಲಿ ನಾವು ಒಂದನೇ ಸರದಿಯಲ್ಲಿ ಇದ್ದಿದ್ವಿ. ನಾವು ಇಂದೋರ್ ನಿರಂತರವಾಗಿ ನಂಬರ್ ಒನ್ ಸ್ಥಾನವನ್ನ ಕಾಯ್ದುಕೊಂಡಿದೆ. ಆದಾಗ್ಯೂ ಕೂಡ ಮೈಸೂರು ನಗರ ನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ನಾನು ಮೂರನೇ ಸ್ಥಾನ ದೇಶದಲ್ಲಿ ಪಡೆದಿರತಕ್ಕಂಥ ಮೈಸೂರು ನಗರದ ಆಡಳಿತ ವ್ಯವಸ್ಥೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ, ನಾನು ಈ ರೀತಿಯಾಗಿ ಸಾರ್ವತ್ರಿಕವಾಗಿ ಪ್ರಸಾದ ಹಂಚುವಂತ ಕ್ರಮಗಳೇನಿದೆಯೋ ಇಂಥ ಸನ್ನಿವೇಶದಲ್ಲಿ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡೋದೇನೆಂದ್ರೆ, ಪ್ರಸಾದವನ್ನ ದೇವರ ಪ್ರಸಾದ ಅಂತ ಪಡೆಯೋದ್ರಿಂದ ಅದನ್ನ ಸ್ವೀಕರಿಸೋದಷ್ಟೇ ಅಲ್ಲ, ಸ್ವೀಕರಿಸಿದ ನಂತರ ಅತ್ಯಂತ ಸ್ವಚ್ಛವಾಗಿಡಬೇಕಾದಂತ ಜವಾಬ್ದಾರಿ ನಮ್ಮೆಲ್ಲರದು ಇದೆ. ನಾವೆಲ್ಲರೂ ಕೂಡ ಈ ಸ್ವಚ್ಛ ನಗರಕ್ಕೆ ನಮ್ಮದೇ ಆದ ರೀತಿ ಕಾಣಿಕೆ ಕೊಡೋ ದೃಷ್ಟಿಯಲ್ಲಿ ಪ್ರಸಾದವನ್ನ ಸ್ವೀಕರಿಸ್ತಾ ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನ ಬೇರೆ ನಗರಗಳಿಗೆ, ಬೇರೆ ಜನರಿಗೆ ಮಾದರಿಯನ್ನ ನಮ್ಮ ನಗರದ ನಾಗರಿಕರು ತೋರಿಸ್ತಾ ಇದ್ದಾರೆ. ಅದು ಮುಂದುವರಿಸಬೇಕು ಅನ್ನೋ ಕಳಕಳಿಯನ್ನ ಯುವಕರಲ್ಲಿ ಸೇರಿ ಎಲ್ರಿಗೂ ನಾನು ಮನವಿ ಮಾಡ್ತೀನಿ. ಸಾಮರ್ಥ್ಯದಿಂದ ತರೋಕಾಗ್ತಿಲ್ವೋ ಅವರು ಈ ರೀತಿ ಮಾತುಗಳು ಆಡ್ತಿದ್ದಾರೆ ಅನ್ನೋದು ಬಿಟ್ರೆ, ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಡಳಿತ ನಡೆದಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಎಲ್ಲ ಸಮಗ್ರ.
ಚಾಮುಂಡಮ್ಮಾಕೆ.
ಯಾವತ್ತೂ ಇದೆ ನಿಮಗೆ, ಯಾವತ್ತೂ ಇದೆ. ಕೊಟ್ಟೆ ಕೊಟ್ಟೆ ಕೊಟ್ಟೆ
ಸರ್ ಬನ್ನಿ, ತಗೊಳ್ಳೆ.
ನಮ್ಮ ಸ್ನೇಹಿತರು.
ತಗೊಂಡ ಇದು ಮೊಬೈಲ್ ಯಾರ್ದಣ್ಣ? ಇದು ಮೊಬೈಲ್ ಯಾರ್ದು ಕುಮಾರಣ್ಣ ನಿಮ್ದು?
ಇವತ್ತು ನಮ್ಮ ಕುವೆಂಪು ನಗರದ ಚಾಮುಂಡೇಶ್ವರಿ ಸೇವಾ ಸಮಿತಿಯ ವತಿಯಿಂದ ಬಹಳ ಒಂದು ವಿಶೇಷವಾಗಿ ಪ್ರತಿ ವರ್ಷನೂ ಕೂಡ ಸರಿಸುಮಾರು ನಾನು ತಿಳಿದ ಮಟ್ಟಿಗೆ ಒಂದು ಹದಿನೆಂಟು ವರ್ಷಗಳಿಂದನೂ ಕೂಡ ನಮ್ಮ ಉಮೇಶ್ ಗೌಡ್ರ ಒಂದು ನೇತೃತ್ವ ಮತ್ತೆ ನಮ್ಮ ಶಂಕರ್ ಅವರೆಲ್ಲರೂ ಕೂಡ ಸಮಿತಿಯವರು ಸೇರಿ ಈ ಒಂದು ವಿಜೃಂಭಣೆಯಿಂದ ಅಮ್ಮನ ಸೇವೆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಹಳ ಸಂತೋಷ. ಯಾಕೆಂತಂದ್ರೆ ಒಂದು ವರ್ಷ ಮಾಡಿ ಎಷ್ಟೋ ಜನ ಬಿಟ್ಬಿಡ್ತಾರೆ. ಇವರು ಸೇವಾ ಮನೋಭಾವ ಇಟ್ಕೊಂಡು ಪ್ರತಿ ವರ್ಷ ಕೂಡ ಯಾರು ಬರ್ಲಿ ಯಾರು ಬರ್ದೇ ಇರ್ಲಿ, ಮಳೆ ಇರ್ಲಿ, ಚಳಿ ಇರ್ಲಿ, ಬಿಸಿಲಿರ್ಲಿ, ಅಮ್ಮನ ಸೇವೆ ನಿರಂತರವಾಗಿ ಮಾಡ್ಕೊಂಡ್ ಬರ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾಲ್ಕು ಜನ ಮೆಚ್ಚತಕ್ಕಂಥ ಕೆಲಸ. ಈ ಒಂದು ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮೈಸೂರಿನವ್ರ ಮೇಲೆ ಇರ್ಲಿ, ಅಮ್ಮ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ಈ ಒಂದು ಚಾಮುಂಡೇಶ್ವರಿ ಸೇವಾ ಸಮಿತಿಯ ಎಲ್ಲಾ ಪದಾಧಿಕಾರಿಗಳಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮೈಸೂರು ಮಹಾನಗರ ಪಾಲಿಕೆಯರವರು ಬರ್ತಾ ಬರ್ತಾ ಮೈಸೂರಲ್ಲಿ ಆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಚಾಮುಂಡೇಶ್ವರಿ ಹಬ್ಬ ಆಗ್ಬೋದು ಅಥವಾ ದಸರಾ ಟೈಮಲ್ಲಿ ಆಗ್ಬೋದು, ಬಹಳಷ್ಟು ನಾವು ನೋಡ್ದಂಗೆ ಸಾವಿರಾರು ಸಂಖ್ಯೆ ಪ್ರತಿ ವರ್ಷನೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕಂಗೆ ಇವರು ಕೂಡ ವ್ಯವಸ್ಥೆಗಳನ್ನ ಅಪ್ಗ್ರೇಡ್ ಮಾಡ್ಕೋಬೇಕು. ಇವಾಗ ಮೈಸೂರು ಸ್ವಚ್ಛ ನಗರಿ ನಂಬರ್ ಒನ್ ಅಂತ ಒಂದೇ ಸಲಿ ಅಂತ ಕಾಣುತ್ತೆ, ಅಥವಾ ಎರಡು ಸಲಿನ ತಗೋತು ಎರಡು ವರ್ಷ. ಅದಾದ್ಮೇಲೆ ತಿರ್ಗಾ ಫಸ್ಟ್ ಪ್ಲೇಸ್ ಬರಕೆ ಆಗ್ತಾ ಇಲ್ಲ. ಯಾಕೆ ಬರಕಾಗ್ತಾ ಇಲ್ಲ ಅನ್ನತಕ್ಕಂಥದ್ನ ಜಿಲ್ಲಾ ಮಂತ್ರಿಗಳಾಗ್ಬೋದು, ಪ್ರತಿಯೊಬ್ರು ಕೂಡ ಒಂದ್ ಮೀಟಿಂಗ್ ಕರೆದು ಕಾರ್ಪೊರೇಷನ್ ಕಮಿಷನರ್ ಆಗ್ಬೋದು, ಹಾಲಿ ಶಾಸಕರಾಗ್ಬೋದು, ಎಲ್ಲರೂ ಕೂತ್ಕೊಂಡು ನಮ್ದೇ ಸರ್ಕಾರ ಇರೋದ್ರಿಂದ ಅಧಿಕಾರಿಗಳನ್ನ ಸ್ಟ್ರಿಕ್ಟ್ ಆಗಿ ಕೂಡಿಸ್ಕೊಂಡು ಪ್ರತಿ ಸಲಿನೂ ಮೈಸೂರು ಸ್ವಚ್ಛ ನಗರಿನಲ್ಲಿ ನಂಬರ್ ಒನ್ ಆಗತಕ್ಕಂತ ವ್ಯವಸ್ಥೆಗೆ ಮತ್ತೊಮ್ಮೆ ಇವರು ಸುಸಜ್ಜಿತವಾದಂತ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಅಂತ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೀನಿ. ಅದೇ ಯಾರು ಕೂಡ ವೇಸ್ಟ್ ಮಾಡಬಾರ್ದು. ಯಾಕೆಂದ್ರೆ ನಾವು ನಿಜ ಇವತ್ತು ಒಂದು ಟೈಮಲ್ಲಿ ಹೇಳೋರು ಭಾರತ ಬಡ ರಾಷ್ಟ್ರ ಅಂತ. ಇವತ್ತು ನಾವು ಬಡ ರಾಷ್ಟ್ರ ಅಲ್ಲದೆ ಇದ್ರೂ ಕೂಡ ಹಂಗಂತನ್ಬಿಟ್ಟು ಫುಡ್ ವ್ಯವಸ್ಥೆ ಅಥವಾ ಫುಡ್ ವೇಸ್ಟ್ ಮಾಡತಕ್ಕಂಥದ್ದು it is a national crime. ಯಾವುದೇ ಕಾರಣಕ್ಕೂ ಊಟ ಮತ್ತೊಂದು ದವಸ ಧಾನ್ಯಗಳಾಗ್ಬೋದು, ರೈತರು ಬಹಳ ಕಷ್ಟಪಟ್ಟು ಬೆಳೆದಿರ್ತಾರೆ, ಅದಕ್ಕೆ ಸೂಕ್ತ ಬೆಲೆ ಕೂಡ ಅವ್ರಿಗೆ ಸಿಗಲ್ಲ, ಬಹಳಷ್ಟು ಅದರ ಹಿಂದೆ ಪರಿಶ್ರಮ ಇರುತ್ತೆ. ಇವತ್ತು ನಾವು ಸುಮಾರು ಆಫ್ರಿಕನ್ ಕಂಟ್ರೀಸ್ ನೋಡ್ಬೋದು, ಅವ್ರಿಗೆ ಒಂದು ಹೊತ್ತಲ್ಲ ಎರಡು ದಿವಸಕ್ಕೊಂದ್ಸಲಿ ಊಟ ಮಾಡೋಕ್ಕೂ ಬಹಳ ಕಷ್ಟದಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ನಾವು ಊಟದ್ದು ತ್ಯಾಜ್ಯ ಆಗ್ಬೋದು, ಇನ್ನೊಂದಾಗ್ಬೋದು, ವೇಸ್ಟ್ ಮಾಡತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅದಕ್ಕೆ ಬಹಳಷ್ಟು ಸಂಘಗಳು ಕೂಡ ಇವತ್ತು ಬಂದಿದೆ. ಅವ್ರೇನ್ ಹೇಳ್ತಾ ಇದಾರೆ, ನೀವು ಫುಡ್ ವೇಸ್ಟ್ ಮಾಡಬೇಡಿ, ನಮಗ್ ಫೋನ್ ಮಾಡಿ, ನಾವು ಬಂದು ನಮ್ಮ ಆಟೋನಲ್ಲಿ ನಮ್ಮ ಗಾಡಿಲಿ ತಗೊಂಡೋಗಿ ಎಲ್ಲಿ ಅವಶ್ಯಕತೆ ಅಂತ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಸಂಘ ಸಂಸ್ಥೆಗಳಿದ್ದಾವೆ, ಅಂತವ್ರನ್ನ ಕಾಂಟ್ಯಾಕ್ಟ್ ಇಟ್ಕೊಂಡು ಅಂತವ್ರ ಮುಖಾಂತರ ಅದು ಕರೆಕ್ಟ್ ಆಗಿ ವಿಲೇವಾರಿ ಆಗಬೇಕು ಅಂತ ನಾನು ಕೂಡ ಹೇಳ್ತೀನಿ.
ನಾವು ಈ ಚಾಮುಂಡೇಶ್ವರಿ ಸೇವಾ ಸಮಿತಿಯ ಅಧ್ಯಕ್ಷ ಉಮೇಶ್ ಗೌಡ ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಸುಮಾರು ಹದಿನೆಂಟು ವರ್ಷದಿಂದ ಇಲ್ಲಿವರೆಗೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿನ ಸುತ್ತಮುತ್ತಲಿನ ಸಾರ್ವಜನಿಕರಿರ್ಬೋದು, ಇಲ್ಲ ವಾಣಿಜ್ಯ ಮಳಿಗೆಯ ಜನರಿರ್ಬೋದು, ಇಲ್ಲ ಇಲ್ಲಿನ ಶಾಲಾ ಕಾಲೇಜು ಹುಡುಗರು ಇರ್ಬೋದು, ನಮಗೆ ತುಂಬಾನೇ ಸಹಕಾರ ಕೊಡ್ತಾ ಬರ್ತಾ ಇದ್ದಾರೆ ಇಲ್ಲಿ ತನಕ. ನಾವು ಯಾವುದೇ ಒಂದು ಕಾರ್ಯಕ್ರಮನ ಈ ಸರ್ಕಲ್ ಅಲ್ಲಿ ನಾವು ಮಾಡಿದಾಗ ಇಲ್ಲಿ ಇಲ್ಲಿ ಜನ ಮತ್ತೆ ಸಾರ್ವಜನಿಕರು ಅಥವಾ ಆಜುಬಾಜು ಏನ್ ಜನಗಳಿದ್ದಾರೆ ಅವರಿರ್ಬೋದು, ಸ್ನೇಹಿತರಿರ್ಬೋದು, ಸ್ಥಳೀಯರಿರ್ಬೋದು, ತುಂಬಾನೇ ನಮಗೆ ಸಹಕಾರ ನೀಡ್ತಾ ಇಲ್ಲಿ ತನಕ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ಹದಿನೆಂಟನೇ ವರ್ಷದ ಈಗ ಚಾಮುಂಡೇಶ್ವರಿ ವರ್ಧೋತ್ಸವನ ನಡ್ಸ್ಕೊಂಡ್ ಬಂದಿದ್ದೀವಿ. ಈ ದಿನ ನಾವು ಚಾಮುಂಡೇಶ್ವರಿ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಹಾಗಾಗಿ ನಾನು ಮೈಸೂರಿನ ಜನತೆಗೆ, ನಮ್ಮ ಇಲ್ಲಿನ ಸ್ಥಳೀಯರಿಗೆ ಎಲ್ಲರಿಗೂ ಚಾಮುಂಡೇಶ್ವರಿ ತಾಯಿ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಸಕಲ ಐಶ್ವರ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಮಾಧ್ಯಮದವ್ರಿಗೂ ಸರ್, ಪ್ರತಿ ವರ್ಷನೂ ನಾವು ಮೊದಲೆಲ್ಲ ನಾವು ಬ್ಯಾನರ್ಗಳು ಹಾಕ್ತಾ ಇದ್ವಿ ವಿಶೇಷ ಅಲಂಕಾರ ಅಂತ ಹೇಳಿ.
ವಿಶೇಷ ಅಲಂಕಾರ ಏನ್?
ಈ ಸರಿ ನಾವು ಮೂರ್ತಿಯನ್ನೇ ತಂದು ನಾವು ಕೂರಿಸೋದ್ರ ಮೂಲಕ ನಾವು ಈ ಈ ಬಾರಿ ಈ ಹೊಸ ವಿಶೇಷವಾಗಿ ನಾವು ಈ ಚಾಮುಂಡೇಶ್ವರಿ ಉತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಆ ಪ್ರತಿಯೊಬ್ಬರಿಗೂ, ಯುವಕರಿರ್ಬೋದು, ಮಧ್ಯಮ ವರ್ಗದವ್ರು ಇರ್ಬೋದು, ಏಜ್ ಪರ್ಸನ್ ಇರ್ಬೋದು, ಎಷ್ಟು ಲಿಮಿಟ್ ಅಲ್ಲಿ ಅವರಿಗೆ ತಿನ್ನೋದಕ್ಕೆ ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ತಗೊಳ್ಳಿ ಅಂತ ನಾವು ಅದನ್ನ ನಾವೇನೇ ಹೇಳೋದ್ರ ಮುಖಾಂತರ ಅವರಿಗೆ ಒಂದು ತಿಳುವಳಿಕೆನ ಹೇಳ್ತಾ ಇದ್ದೀನಿ ಇದೀವಿ. ಜೊತೆಗೆ ಇನ್ನೊಂದೇನಂದ್ರೆ, ಜೊತೆಗೆ ಇಲ್ಲಿ ಶುಚಿತ್ವವನ್ನ ಕಾಪಾಡೋದಕ್ಕೆ ಸುತ್ತಮುತ್ತಲಿನ ಜನ ಇರ್ಬೋದು, ಇಲ್ಲ ಹಿಂದೆ ಸ್ಕೂಲ್ ಇದೆ, ಶಾಲೆ ಇದೆ, ಅಕ್ಕಪಕ್ಕ ಹಾಸ್ಪಿಟಲ್ ಇದೆ, ಇವ್ರಿಗೂ ಸುಧಾ ತೊಂದರೆ ಆಗದೆ ಇರೋ ರೀತಿ ನೀವು ಸಹಕರಿಸಿ ಅಂತ ನಾವು ಅವ್ರನ್ನ ಕೇಳ್ಕೊಂಡು ಇಲ್ಲಿ ತನಕ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬಂದಿದ್ದೀವಿ. ಇದುವರೆಗೂ ಯಾವುದೇ ಆ ತರದ ಅಹಿತಕರ ಘಟನೆಗಳು ನಡೆದಿಲ್ಲ. ಇನ್ನು ಮುಂದಕ್ಕೂ ನಡೆಯೋದು ಬೇಡ ಅಂತ ಈ ಮೂಲಕ ನಾವು ಕೇಳ್ಕೊತೀವಿ. ನಾವು ಮಾಮೂಲಿ ವಾಟರ್ ಬಾಟಲ್ಗಳ ಸಪ್ಲೈ ಏನ್ ಮಾಡಿಲ್ಲ ನಾವು, ಅದಕ್ಕೋಸ್ಕರ ಕ್ಯಾನ್ಗಳಲ್ಲಿ ನಾವು ತಗೊಂಡ್ಬಂದು ನೀರನ್ನ ಕೊಡ್ತಾ ಇದೀವಿ. ನನ್ನ ಹೆಸರು ಉಮೇಶ್ ಗೌಡ ಅಂತೇಳಿ, ಈ ಸಂಘದ ಅಧ್ಯಕ್ಷನಾಗಿದ್ದೆ.
ಜನತೆಗೆಲ್ಲ ಒಳ್ಳೇದು ಮಾಡಿ, ಸಕಲ ಸಂಪತ್ತು, ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು, ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಜನ ಜನಗಳಿಗೆ ಪ್ರಸಾದ ಮಾಡಿಸೋ ಶಕ್ತಿ ಕೊಟ್ಟು ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು?
ಆರ್ ಅರವಿಂದ್ ಅಂತ, ರಿಯಲ್ ಎಸ್ಟೇಟ್ ಉದ್ಯಮಿ.
Nandini, Bharat news T V, Mysore.